ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ನಾನು ನಿಮ್ಮ ಮೇಘ ಆತ್ರೇಯ. ಮೊದಲಿಗೆ ಇಲ್ಲಿ ಬಂದಿರುವ ಮಾಧ್ಯಮದ ಹಿರಿಯರಿಗೆ, ನನ್ನ ಸ್ನೇಹಿತರಿಗೆ ಹಾಗೆ ಚಿತ್ರತಂಡದ ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನೀವು ಜನರಲ್ ಆಗಿ ನೋಡಿರ್ತೀರಾ, ಯಾವ್ದಾದ್ರು ಒಂದ್ ಸಿನಿಮಾ ಸಕ್ಸಸ್ ಆದ್ರೆ ಅದ್ರದ್ದು ಸಕ್ಸಸ್ ಮೀಟ್ ಮಾಡ್ತಾರೆ, ಅಟೆಂಡ್ ಕೂಡ ಮಾಡಿರ್ತೀರಾ. ಹಾಗೆ ಸಿನಿಮಾದ ಹಾಡುಗಳು ಸಕ್ಸಸ್ ಆದ್ರೆ ಅದಕ್ಕೂ ಕೂಡ ಒಂದು ಪಾರ್ಟಿ ಮಾಡ್ತಾರೆ ಅಥವಾ ಸಕ್ಸಸ್ ಮೀಟ್ ಮಾಡ್ತಾರೆ. ಆದ್ರೆ for the first time in Sandalwood teaser success meet ನಡೀತಾ ಇದೆ ಇವತ್ತು. ಆ ಒಂದು ಹೊಸ ಆಯಾಮವನ್ನ ಸೃಷ್ಟಿ ಮಾಡಿರೋ ಕೀರ್ತಿ ಕಣಂಜಾರು ಚಿತ್ರತಂಡದ್ದು. ಇದಕ್ ಮುಂಚೆ ಒಂದು ಮೋಷನ್ ಪೋಸ್ಟರ್ ನ ರಿಲೀಸ್ ಮಾಡಲಾಗಿತ್ತು. ಅದರಿಂದ ಕೂಡ ತುಂಬಾ ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗಿತ್ತು, ಈ ಸಿನಿಮಾ ಹೇಗಿದೆ, ಏನ್ ಸ್ಟೋರಿ ಇರ್ಬೋದು ಅಂತ. ಆದ್ರೆ ಈಗ ರೀಸೆಂಟ್ ಆಗಿ ಜುಲೈ 3ನೇ ತಾರೀಕು ಟೀಸರ್ ನ ರಿಲೀಸ್ ಮಾಡಲಾಗಿತ್ತು. ಕೇವಲ 4 ದಿನಗಳಲ್ಲಿ 10 ಲಕ್ಷಕ್ಕೂ ಹೆಚ್ಚು ಆರ್ಗ್ಯಾನಿಕ್ ವ್ಯೂಸ್ ನ ಪಡ್ಕೊಂಡಿದೆ. ಈ ಟೀಸರ್ ನ RP films YouTube channel ನಲ್ಲಿ ರಿಲೀಸ್ ಮಾಡಲಾಗಿತ್ತು. ಟೀಸರ್ ನೋಡಿ ಸಿನಿಮಾ ಕ್ಷೇತ್ರದ ಎಷ್ಟೊಂದ್ ಜನ ಕಾಲ್ ಮಾಡಿ ತುಂಬಾ ಒಳ್ಳೊಳ್ಳೆ ಒಪಿನಿಯನ್ಸ್ ಕೊಟ್ಟಿದ್ದಾರೆ, ಶುಭಾಶಯಗಳನ್ನ ಹೇಳಿದ್ದಾರೆ. ಹಾಗೆ ಸಿನಿ ಪ್ರೇಕ್ಷಕರಿಗೂ ಕೂಡ ತುಂಬಾನೇ ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗಿದೆ ಇದನ್ನ ನೋಡಿ. ಅದು ಹೇಗಿದೆ ಟೀಸರ್ ಅಂತ ಇವಾಗ ನೀವೇ ನೋಡೋರಂತೆ. Sir, teaser please.
Sir ಹೇಳಿ ಸರ್.
ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ.
ಮೈಕ್ ಹತ್ರ ಹಿಡ್ಕೊಳ್ಳಿ.
ಇಷ್ಟಿಲ್ಲ, ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಯಾಕಂದ್ರೆ ಈ ಟೀಸರ್ನ ಇವತ್ತು ನಾನು ಇವತ್ತು ಸಕ್ಸಸ್ ಮೀಟ್ ಮಾಡೋ ಕಾರಣ ನಿಮ್ಮ ಪತ್ರಿಕಾ ಮಾಧ್ಯಮದವ್ರು ಇರ್ಬೋದು ಅಥವಾ ನನ್ನ ಇಂಡಸ್ಟ್ರಿಯಿಂದ ಇರ್ಬೋದು, ನನ್ನ ಸ್ನೇಹಿತರು ಇರ್ಬೋದು, ತುಂಬಾ ಚೆನ್ನಾಗಿ ಪಾಸಿಟಿವ್ ರೆಸ್ಪಾನ್ಸು ಜೊತೆಗೆ ನನಗೆ ಇಷ್ಟು ಯುನೀಕ್ ಆಗಿ ಬಂದಿದೆ ಅನ್ನೋ ಥರದಲ್ಲಿ ಒಳ್ಳೆ ತುಂಬಾ ಚೆನ್ನಾಗಿ ನಂಗೆ ಜೋಶ್ ಕೊಟ್ಟರು. ಒಬ್ಬ ನಿರ್ದೇಶಕನಿಗಾಗ್ಲಿ ನಟನಿಗಾಗ್ಲಿ ಮೊದಲೇ ಬೇಕಾಗಿರೋದು ಒಂದು ಸಕ್ಸಸ್. ಆ ಸಕ್ಸಸ್ಗೋಸ್ಕರ ಹಲವಾರು ಹಲವಾರು ವರ್ಷಗಳ ತಪಸ್ ಮಾಡ್ತಾರೆ. ಸೊ ಇದೇನಂದ್ರೆ ನನಗೆ ಈ ಟೀಸರ್ ನಲ್ಲಿ ಆ ಸಕ್ಸಸ್ ಸಿಕ್ತು, ಅದನ್ನ ಆ ಖುಷಿನ ಹಂಚ್ಕೊಳ್ಳೋಕೆ ನಿಮ್ಮ ಹತ್ರ ನಾನು ಬಂದೆ. ಇದು ನನ್ನ ಕಣಂಜಾರ್ ಸ್ಟಾರ್ಟ್ ಆಗಿದ್ದು ನನಗೆ ಆಲ್ಮೋಸ್ಟ್ ಇದೊಂದು ಕಣಂಜಾರ್ ಸಿಗೋಕೆ ಒಂದು 13,000 ಕಿಲೋಮೀಟರ್ ನಾನು ಜರ್ನಿ ಮಾಡಿದೆ. ಯಾಕೆಂದ್ರೆ ನನಗೊಂದು ಪ್ಲೇಸ್ಗೋಸ್ಕರನೇ ಅಥವಾ ನಾನೊಂದು ಲೊಕೇಶನ್ಗೋಸ್ಕರ ಸುಮಾರು ನಾನು ಪ್ರತಿಯೊಂದೂ ಹೊಸತನವಾಗಿ ಹೊಸದಾಗಿ ಏನಾದ್ರು ತೋರಿಸ್ಬೇಕು ಅಂತ ಹೋದಾಗ ಎಲ್ಲೂ ನನ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗದೆ ಹುಡ್ಕೊಂಡು ಹುಡ್ಕೊಂತ ಹೋದಾಗ ನನ್ಗೊಂದು ಕಾರ್ಕಳದ ಹತ್ರ ಒಂದು ಕಣಂಜಾರ್ ಅಂತ ಸಿಕ್ತು. ಆ ಕಣಂಜಾರಲ್ಲಿ ಹೋದಾಗ ನನಗೆ ನನ್ ಫೀಲ್ ಆಗಿದ್ದು, ನಂಗೆ ನಾನು ಅನ್ಕೊಂಡಿದ್ದು ನನ್ನ ಕತೆಗೆ ತಕ್ಕನಾಗಿ ಕಂಪ್ಲೀಟ್ ನನಗೆ ಆ ಊರಿನಲ್ಲಿ ನನ್ಗೊಂದು ಪಾಸಿಟಿವ್ ರೆಸ್ಪಾನ್ಸ್ ಇತ್ತು. ರೆಸ್ಪಾನ್ಸ್ ಅನ್ನೋದಕ್ಕಿಂತ ನನಗೆ ನಾನು ಮೂರು ನಂದೇ ಅಲ್ಲಿ ಹುಟ್ಟಿ ಬೆಳೆದಿದ್ದೀಯ ಅನ್ನೋ ಥರದಲ್ಲಿ ನಂಗೊಂದು ಫೀಲ್ ಆಯ್ತು. ಸೊ ಅದೇ ರೀತಿಯಲ್ಲಿ ನನಗೆ ಆ ಊರು, ಆ ಕಣಂಜಾರ್ ಊರಲ್ಲಿ ಒಂದು ಪಟ್ಟದ ಮನೆ ಅಂತಿದೆ. ಆ ಪಟ್ಟದ ಮನೆನೂ ಅಷ್ಟೇ ಸುಮಾರು ಒಂದು ಸುತ್ತ ನೀವು ಒಂದು ರೇಡಿಯಸ್ ಒಂದು 2 ಕಿಲೋಮೀಟರ್ ಸುತ್ತ ನಿಮ್ಗೆ ಅಲ್ಲೆಲ್ಲೂ ಒಂದು ನಿಮ್ಗೆ ಮನೆಗಳೇ ಇಲ್ಲ, ಒಂದು ಕಾಡು ಮಧ್ಯದಲ್ಲಿದೆ. ಅದು ಒಂದು ದೈವದ ಮನೆ. ಅದೇನಂದ್ರೆ ನಿಮ್ಗೆ ಆ ಮನೆ ಒಳಗೆ ಎಲ್ಲರೂ ಆ ಊರಿನವ್ರು ಯಾರಾದ್ರೂ ಆಗ್ಲಿ ಆ ಮನೆಗೆ ಯಾರು ಬೀಗ ಹಾಕಲ್ಲ. ಹೋಗ್ಬೇಕಾದ್ರೆ ಎಲ್ಲರೂ ಚಪ್ಪಲಿ ಈಚೆ ಬಿಟ್ಬಿಟ್ಟೆ ಒಳಗಡೆ ಹೋಗ್ತಾರೆ ಅಂತ. ಯಾಕೆಂದ್ರೆ ಅದನ್ನ ಒಂಥರ ದೇವಸ್ಥಾನ ತರ ಒಂದು ಪವಿತ್ರವಾದ ಜಾಗದ ತರ ಎಲ್ಲರೂ ಅಲ್ಲಿ ಆ ಸುತ್ತಮುತ್ತಿನ ಜನ ಪ್ರೀತಿಸ್ತಾರೆ ಅದನ್ನ. ಅಂತ ಜಾಗ ನನಗೆ ಸಿಕ್ಕಿದ್ದು ನನಗೆ ಬಹಳ ಪುಣ್ಯ. ಮೊದಲನೇದಾಗಿ ನನ್ಗೆ ಅಲ್ಲೇ ನನಗೊಂದು ಮೊದಲನೇ ಸಕ್ಸಸ್ ಸಿಕ್ತು. ಯಾಕೆಂದ್ರೆ ಅವರು ನನಗೆ ಮನೆ ಕೊಡ್ಬೇಕಾದ್ರೆ ಈಸಿಯಾಗಿ ಒಪ್ಕೊಂಡಿಲ್ಲ, ತುಂಬಾ ಜನ ಅಪ್ರೋಚ್ ಮಾಡಿದ್ರಂತೆ. ಅವರು ಅವ್ರದೇ ಒಂದು ಪ್ರೊಸೀಜರ್ ಇರುತ್ತೆ, ಏನಂದ್ರೆ ಅಂದ್ರೆ ಅಲ್ಲಿ ಅವ್ರ ದೇವರು ಹೂವು ಕೇಳೋದು, ಆ ನಂಬಿಕೆಯಲ್ಲಿ ಬೆಳೆಸ್ಕೊಂಡ್ ಬಂದಿದ್ದಾರೆ. ಅಲ್ಲಿ ನನಗೆ ಅವರು ನನಗೆಲ್ಲ ಹೂವು ಕೊಟ್ಟಿದ್ದೆ, ನೀವು ಮಾಡ್ಬೋದು ಅಂತ ಹೇಳಿದಾಗ ನನಗೆ ಅಲ್ಲಿಂದ ಶುರುವಾಯಿತು ನನ್ನ ಜರ್ನಿ ಸಕ್ಸಸ್ ಅನ್ನೋದು.
ಅದು ಎಷ್ಟು ವರ್ಷ ಹಳೆ ಮನೆ?
ಸೊ ಸುಮಾರು ಅದು ಒಂದು 100 ವರ್ಷದ ಹಳೆ ಮನೆ ಅದು. ಯಾಕಂದ್ರೆ ನಿಮ್ಗೆ ಜೈನರ ಕಾಲದ್ದೆಲ್ಲ ನಿಮ್ಗೆ ರಿನೋವೇಷನ್ ಮಾಡಿ ಈ ಥರದ್ದೆಲ್ಲ ಇದ್ದಾಗ ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸರ್ ಅದು ಎಷ್ಟು ಬ್ಯೂಟಿ ಆಗಿದೆ ಅನ್ನೋದನ್ನು. ನಂತರ ನಿಮ್ಗೆ ಅಂದ್ರೆ ನಿಮ್ಗೆ ನಾನು ಕರಾವಳಿ ಹಿನ್ನೆಲೆ ಇರುವಂತದೇ ಸಿನಿಮಾ ನಮ್ದು. ಹಂಗಂತ ನನ್ಗೆ ಕಂಬಳ ಕೋಲ ಆಗ್ಲಿ ಅಥವಾ ಮೀನುಗಾರ ಕಥೆ ಆಗ್ಲಿ ಇದರಲ್ಲಿ ನಾನು ಬಳಸ್ಕೊಂಡಿಲ್ಲ. ಅಂದ್ರೆ ಇದು ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಏನ್ ಹೇಳ್ತಾ ಇದೀವಿ, ನೀವು ಸಿನಿಮಾದಲ್ಲಿ ಅಷ್ಟೇ ಯುನೀಕ್ ಆಗಿ ಬ್ಯೂಟಿ ಆಗಿ ಏನ್ ಮೇಘ ಅವ್ರು ಹೇಳಿದ್ರು ಈಗ ಯುನೀಕ್ ಆಗಿ ಟೀಸರ್ ಇದೆ, ಬ್ಯೂಟಿ ಆಗಿ ಸಾಂಗ್ಸ್ ಇದೆ ಅಂತ. ಆ ಯುನೀಕ್ ಬ್ಯೂಟಿ 100% ನಿಮ್ಗೆ ಸಿನಿಮಾದಲ್ಲಂತೂ ಇದ್ದೇ ಇದೆ. ಇದೆಲ್ಲದಕ್ಕಿಂತ ಮುಖ್ಯ ಇಷ್ಟು ಚೆನ್ನಾಗಿ ಬರೋ ಕಾರಣ ಆಗಿರುವಂತ ನನ್ನ ಎಲ್ಲ ಟೆಕ್ನಿಷಿಯನ್ಸ್ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ನನ್ನ ಕ್ಯಾಮ್ರಾಮನ್ ಆಗ್ಲಿ, ನನ್ನ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗ್ಲಿ, ಹರ್ಷವರ್ಧನ್, ಶಶಾಂಕ್ ಶೇಷಗಿರಿ, ಎಡಿಟರ್ ಬಂದು ವೆಂಕಿ ಯೂರಿವಿ, ಇವರೆಲ್ಲರೂ ನನ್ನ ಬ್ಯಾಕ್ ಪಿಲ್ಲರ್ ಆಗಿ ನಿಂತ್ಕೊಂಡ್ರು. ಎಲ್ಲರೂ ನನಗೆ ನನ್ನ ಅಭಿರುಚಿ ತಕ್ಕನಾಗೆ ಜೊತೆಲಿ ನಾ ಎಷ್ಟೇ ನಿನ್ಗೆಲ್ಲ ಹಾಕ್ಬೇಕು ಅಂತ ನಾನು ಎಷ್ಟೇ ಕರೆಕ್ಷನ್ಸ್ ಕೇಳಿದ್ರು ಯಾರು ಏನೂ ಬೇಜಾರು ಮಾಡ್ಕೊಳ್ಳದೆ ಚೆನ್ನಾಗಿ ಮಾಡ್ಕೊಂಡಿರೋದಕ್ಕೆ ಎಲ್ರಿಗೂ ನಾನು ಇಲ್ಲಿ thanks ಹೇಳ್ತೀನಿ. ಇನ್ನೆಲ್ಲರಿಗೂ ಮುಖ್ಯವಾಗಿ ಇಷ್ಟು ಬ್ಯೂಟಿಫುಲ್ ಆಗಿ ಬಂದ ಮಂಜುನಾಥ್ ಹೆಗಡೆ ಹೇಳ್ಬೇಕು ಅಂತಂದ್ರೆ, ನಾನು ಯಾಕೆ ನನ್ನ ಕಾಟ ಸಹಿಸ್ಕೊಳ್ಳದೆ ತುಂಬಾ ಜನ ನನಗೆ ಇದನ್ನ ಅಪ್ರೋಚ್ ಬೇಡ ಅಂತ ಹೇಳಿದ್ರೆ, ಇದರಲ್ಲಿ ನನ್ನ ಮಂಜುನಾಥ್ ಹೆಗಡೆ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಬ್ಯೂಟಿಫುಲ್ ಆಗಿ ವರ್ಕ್ ಮಾಡಿಕೊಟ್ರು.
ಏನು ಈ ಟೈಟ್ಲು ಏನಿದೆ ಕಣ್ಣಂಜಾರು ಅಂತಲೇ ಯಾಕೆ ಅಂತ, ಆ ಊರಂತ ಇರೋದಕ್ಕೆ ಇಟ್ಟಿದ್ದ ಹೇಗೆ ಅಂತ?
Yes sir. ಇಲ್ಲ ಸರ್, ನಾನು ಅದಕ್ಕೆ ಇನ್ನ ಟೈಟ್ಲ್ ಫಿಕ್ಸ್ ಆಗಿಲ್ಲ, ಬೇರೆ ಯಾವುದೋ ಒಂದು ಟೈಟ್ಲ್ ಫಿಕ್ಸ್ ಆಗಿದೆ. ಆ ಕಣಂಜಾರು ಅಂತ ನನಗೆ ಅಲ್ಲಿ ಹೋದಾಗ ನನಗೆ ನನ್ನ ಸಬ್ಜೆಕ್ಟ್ಗೂ ಮತ್ತೆ ಆ ಊರಿನ ಇದಕ್ಕೂ ಆ ಕಣಂಜಾರು ಅಂದ್ರೆ ನಾನು ಯಾಕೆ ನನ್ನ ಸ್ನೇಹಿತರು ಒಬ್ರು ಕಾಲ್ ಮಾಡಿದಾಗ ಯಾವಾಗಲೂ ನಾನು ಅವ್ರಿಗೆ ಕಣಂಜಾರಲ್ಲಿ ಇದೀನಿ, ಕಣಂಜಾರಲ್ಲಿ ಇದೀನಿ ಅಂತ ಅವನು ಆ ಕಣಂಜಾರದ ಪ್ರೊನೌನ್ಸಿಯೇಷನ್ ಬರ್ದೆ ಕೇರಳ ಇದನ್ನೆಲ್ಲ ನನ್ನ ಲೊಕೇಶನ್ ಎಲ್ಲ ಒಂದಷ್ಟು ಫೋಟೋಸ್ ಎಲ್ಲ ಕಳಿಸ್ತಾ ಇದೆ. ಅವ್ನು ಯಾವಾಗಲೂ ಹೇಳ್ತಿದ್ರು ಇದು ಕೇರಳ ಫೀಲ್ ಇದೆ ನಿಮ್ಗೆ, ಕೇರಳ ಫೀಲ್ ಇದೆ ಅಂತ ಹೇಳ್ತಿದ್ದ. ಸೊ ನನಗೆ ಅದೊಂಥರ ನನಗೆ ಅದು ಎಲ್ಲಾ ಕಡೆಯೂ ಅದು ಒಂದು ಪಾಸಿಟಿವ್ ಆಗಿ ಅನಿಸ್ತಾ ಇತ್ತು ಅದು. ಸೊ ಹಂಗಾಗಿ ಕಣಂಜಾರು ಅಂತಾನೆ ಫಿಕ್ಸ್ ಆದೆ ನಾನು ಅದಕ್ಕೆ. ಸೊ ನಾನು
ಅದು ಸಿನಿಮಾಗೆ ಹೇಗೆ ಆ್ಯಪ್ಟ್ ಆಗುತ್ತೆ ಅಂತ ಹೇಳ್ತಾರೆ.
ಸರ್, ಅದು ನಿಮ್ಗೆ ಕತೆ ಒಳಗೆ ಅಲ್ಲಿ ನಿಮ್ಗೆ ನೀವು ಸಿನಿಮಾದಲ್ಲಿ ನಡೀತಾ ಇದೆ ನಿಮ್ಗೆ ಇದ್ರ ನಾವು ಒಂದು ಕಟ್ಟು ಕತೆ ಅಂತ ಆದ್ರೂ ಆದ್ರೆ ನಿಮ್ಗೆ ಅದು ಒಂದು ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಎಲ್ಲೋ ಕಣಂಜಾರ್ ಊರಲ್ಲೇ ನಡೆದಿದೆ ಅನ್ನೋ ತರದಲ್ಲಿ ಒಂದು ಫೀಲ್ ಇದೆ ನಿಮ್ಗೆ. ಸೊ ಅದನ್ನ ಖಂಡಿತ ನಿಮ್ಗೆ ಕಣಂಜಾರ್ ಸಿನಿಮಾ ನೋಡೋ ಕೊನೆಯಲ್ಲಿ ನನಗೆ ಹೇಳ್ತೀರಾ ನೀವು.
ಇಡೀ ಸಿನಿಮಾ ಅಲ್ಲೇ ನಡೆಯುತ್ತಾ?
Complete sir, Complete ಕಣಂಜಾರಲ್ಲ
complete.
ಈ ಲ್ಯಾಂಗ್ವೇಜ್ ಯಾವ್ದು ಇರುತ್ತೆ ಅಂದರೆ ಸ್ಲ್ಯಾಂಗ್?
ಸರ್. ಎರಡು ಮಿಕ್ಸ್ ಇರುತ್ತೆ ಸರ್ ನಿಮಗೆ. ಕನ್ನಡ ನಿಮಗೆ ಬೆಂಗಳೂರು ಲ್ಯಾಂಗ್ವೇಜ್ ಇದೆ, ಕಣಂಜಾರ್ ಲ್ಯಾಂಗ್ವೇಜ್ ಅಂದ್ರೆ ಮಂಗಳೂರು ಉಡುಪಿ ಲ್ಯಾಂಗ್ವೇಜು ಇದೆ
ನಿಮ್ಮ ಬಗ್ಗೆ ಹೇಳಿ ಸ್ವಲ್ಪ, ನೀವು ಹಿಂದೆ ಯಾವ್ದು ಮಾಡಿದ್ರಿ?
ಸರ್. ನಾನು ಈ ಹಿಂದೆ ಒಂದು ಮಹಾನ್ ಭಾವರು ಅಂತ ಮಾಡಿದೆ.
ಹಾಂ ಹಾಂ,
ಆ ಮಹಾನ್ ಭಾವರಲ್ಲಿ ಅಪ್ಪು ಸರ್ ಮತ್ತೆ Srimurali sir combination first time ನಾನೇ ಆಡಿಸಿದ್ದು. ಸೊ ಅದೊಂದು ಸಪೋರ್ಟಿವ್ ಆಗಿ ನನಗೆ ಚೆನ್ನಾಗಿ ಸಿಕ್ಕಿತ್ತು ನನಗೆ.
ಓಕೆ ಓಕೆ.
ಅದಾದ್ಮೇಲೆ ನೆಕ್ಸ್ಟ್ ಇದಕ್ಕೆ, ಯಾಕಂದ್ರೆ ಈ ಸಿನಿಮಾಗೆ ನಾನು ನಿರ್ದೇಶನ ಆಗ್ಬೇಕು ಅಂತ ನಾನು ಏನು ಕನಸಿರ್ಲಿಲ್ಲ. ನಾನು ಒಬ್ಬ ಆರ್ಟಿಸ್ಟ್ ಆಗ್ಬೇಕು ಅನ್ನೋದು ಬಹಳ ನನಗೆ ಕನ್ಸಿಟ್ಕೊಂಡ್ಬಂದ್ರು. ಅನಿವಾರ್ಯ ಕಾರಣಗಳಿಂದ ನಾನು ನಿರ್ಮಾಪಕನಾಗಿ ಬಂತು. ಸೊ ಈ ಇದ್ರಲ್ಲೂ ನಾನು ಅಂದ್ರೆ ನಾನು ಇದೇ ತರ ಬರ್ಬೇಕು, ಯಾಕೆ ನನಗೊಂದು ಗೆಲುವು ಅನ್ನೋದು ಬಹಳ ಮುಖ್ಯ ಆಗಿತ್ತು ನನಗೆ. ಸೊ ನನಗೆ ಸುಮಾರು ಜನ ನಾವು ಡಿಸ್ಕಷನ್ ಮಾಡೋದು, ಕೆಲವರು ಬಂದಾಗ ನನಗೆ ನನ್ನ ಇದಕ್ಕೆ ಅವ್ರು ಮೀಟ್ ಆಗ್ತಿರ್ಲಿಲ್ಲ. ಸೊ ಫೈನಲ್ ಆಗಿ ನನ್ನ ಎಡಿಟ್ರು ನನಗೆ ಇಲ್ಲ ಸರ್, ಇದನ್ನ ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ, ಸೊ ನೀವೇ ಮಾಡಿ ಒಂದು ಪ್ರಯತ್ನ ಪಡಿ ಅಂತ ಅಂದಾಗ ನನ್ಗೆ ಅಲ್ಲಿಂದ ಸ್ಟಾರ್ಟ್ ಆಯ್ತು ನನ್ನ ಜರ್ನಿ. ಸೊ ಅದು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದೆ. ಸೊ ಅದು ಆ ಪ್ರೆಸೆಂಟೇಷನ್ ನೀವು ಈಗ ಆಲ್ರೆಡಿ ಟೀಸರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಇವೆರಡು ನೋಡಿದ್ರಿ ನೀವು
ಒಂದೇ ಸಾಂಗ್, ಇನ್ನ ಸಾಂಗ್ಸ್ ಇದೆಯಾ?
ಸರ್. ಟೋಟಲ್ 3 ಸಾಂಗ್ಸ್ ಇದೆ ಸರ್. ಸೊ ಸದ್ಯಕ್ಕೆ ಈಗ ನೆಕ್ಸ್ಟ್ ನಾವು ಬಿಡುಗಡೆ ಮಾಡೋದು ಸಾಂಗ್, ಅದಕ್ಕೆ ನಿಮ್ಗೆ ಒಂದು ಬ್ಯೂಟಿ ಗೊತ್ತಾಗ್ಲಿ ಅಂತ ಅನ್ನೋದಕ್ಕೋಸ್ಕರ ನಾನು ಸಾಂಗ್ ಜೊತೆಲೂ ತೋರಿಸಿ, ಯಾಕಂದ್ರೆ ಬರೀ ಟೀಸರ್ ಒಂದೇ ಮಾತ್ರ ಅನ್ನೋದಕ್ಕೋಸ್ಕರ. ಇವತ್ತು ಅಪೂರ್ವ ಸ್ವಲ್ಪ ಅವ್ರ ಕಾರಣಾಂತರಗಳಿಂದ ಸ್ವಲ್ಪ ಲೇಟಾಗಿ ಬಂದ್ರು. ಸೊ ಅವ್ರು ಬಂದಿದ್ರೆ ಅವ್ರು ನೋಡಿದ್ರೆ ತುಂಬಾ ಚೆನ್ನಾಗಿ ಅನ್ಸಿದೆ, ಯಾಕಂದ್ರೆ ಅವ್ರಿಗೂ ಸಾಂಗ್ ತೋರಿಸಿರಲಿಲ್ಲ. ಸೊ ಅವ್ರು ನೋಡಿದ್ರೆ ಚೆನ್ನಾಗಿರ್ತಿತ್ತು ಅದು.
ಯಾವತ್ತು ರಿಲೀಸ್ ಪ್ಲ್ಯಾನ್ ಎಲ್ಲ?
ಸರ್ ನೆಕ್ಸ್ಟ್ ಮಂತ್ ಪ್ಲಾನ್ ಮಾಡ್ತಾ ಇದೀವಿ.
ಬೇರೆ ಯಾರಿದ್ದಾರೆ ಆರ್ಟಿಸ್ಟ್ಗಳು?
ಬಾಲಚಂದ್ರ ಅವರೇ, ನಿಮ್ಮ ಕಣ್ಣೇನಾದ್ರು ಸಮಸ್ಯೆನಾ?
ಕಣ್ಣೇನು ಸಮಸ್ಯೆ ಇಲ್ಲ ಸರ್.
ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ದೀರಲ್ಲ.
ಬೇರೆ ಬೇರೆ ಆರ್ಟಿಸ್ಟ್ಗಳು ಯಾರಿದ್ದಾರೆ?
ಸರ್ ಈಗ ರಾಮಕೃಷ್ಣ ಅವರು ಇದ್ದಾರೆ, ಹಳೆ ಹೀರೋ ಅವರು, PS Sridhar ಅವರು ಇದ್ದಾರೆ, ಶರ್ಮಿತಾ ಗೌಡ ಅಂತ ಅವರು ಸೀರಿಯಲ್ ಆರ್ಟಿಸ್ಟ್ ಅವರು ಇದ್ದಾರೆ. ಸೊ ಇನ್ನ ಆಲ್ಮೋಸ್ಟ್ ಇನ್ನ ಎಲ್ಲ ಥಿಯೇಟರ್ ಬ್ಯಾಕ್ ಗ್ರೌಂಡ್ ಇರೋರೆ ಹೊಸಬ್ರು ಇದ್ದಾರೆ. ಸೊ ಎಲ್ಲ ಆಲ್ಮೋಸ್ಟ್ ಕಾರ್ಕಳ ಸೈಡ್ ಇರೋರೆ ಒಂದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ. ಸೊ ಇವರು ಕಾರ್ತಿಕ್ ಅಂತ ಇವರು ಕಾರ್ಕಳದಿಂದನೇ ಬಂದಿದ್ದಾರೆ, ಅದೇ ಕಣಂಜಾರ್ ಊರ್ ಕಡೆ ಇರೋರು. ಸೊ ಅಲ್ಲಿಂದನೇ ಬಂದಿದ್ದಾರೆ. ಸುಮಾರು ಅಲ್ಲ ಅಲ್ಲಿರೋ ಆರ್ಟಿಸ್ಟ್ಗಳನ್ನೇ ಮ್ಯಾಕ್ಸಿಮಮ್ ಬಳಸ್ಕೊಂಡಿದ್ದೀವಿ ನಾವು
ಎಷ್ಟು ಹಾಡುಗಳಿದೆ?
ಸರ್. 3 ಹಾಡಿದೆ ಸರ್.
ಎಲ್ಲ ಬೆಂಗಳೂರಲ್ಲೇ ಶೂಟಿಂಗು ಇಲ್ಲ ಬೇರೆ ಕಡೆ?
ಎಲ್ಲ ಆಲ್ಮೋಸ್ಟ್ ಕಾರ್ಕಳ ಸರೌಂಡಿಂಗ್ಸ್, ಶ್ರೀರಂಗಪಟ್ಟಣ. ಸೊ ಇಲ್ಲ ಈ ಸಾಂಗ್ ನೋಡಿ ನೀವು ಸೆಟ್ ಆಗಿ ಬೆಂಗಳೂರಲ್ಲೇ ಮಾಡಿದ್ದು. ಸೊ ಮೆಜಾರಿಟಿ ಕಾರ್ಕಳ, ಉಡುಪಿ, ಮಂಗಳೂರು ಆ ಸೈಡ್.
ಲಿರಿಕ್ಸ್ ಯಾರು ಬರ್ದಿದೆ ಈ ಹಾಡಿಗೆ?
ಸಾಂಗಲ್ಲಿ
ಸೊ ಸಂತೋಷ್ ನಾಯ್ಕ್ ಅಂತ ಈ ಹಿಂದೆ ಅವರು I love you cinema song ಬರ್ದಿದ್ರಲ್ಲ. ಇನ್ನೊಂದು ಸಾಂಗ್ ಬಂದು ಅರಸು ಅಂತಾರೆ ಬರ್ದಿದ್ದಾರೆ ಎರಡು ಸಾಂಗ್.
ಮ್ಯೂಸಿಕ್ ಡೈರೆಕ್ಟರ್ ಯಾರು?
ಸೊ ಹರ್ಷವರ್ಧನ್ ರಾಜ್ ಅಂತ,
ಹಾಂ, ಹರ್ಷವರ್ಧನ್.
ಬ್ಯಾಕ್ಗ್ರೌಂಡ್ ಸ್ಕೋರು ಶಶಾಂಕ್ ಶೇಷಗಿರಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ರು.
ನಾಳೆ
ಸದ್ಯಕ್ಕೆ.
Okay.
Okay, thank you sir.
Okay sir.
ಈಗ ತಾನೇ.
ಆಲ್ರೆಡಿ ಎಲ್ಲ ಹೇಳಿದ್ದಾರೆ ಆಕ್ಚುಲ್ ಆಗಿ ಏನ್ ಶೂಟ್ ಮಾಡಿದ್ವಿ, ಏನ್ ಮಾಡಿದ್ವಿ ಅನ್ನೋದು. ಟಾರ್ಚರ್ ಅಂತ ಅನ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಯಾವತ್ತೂ, ಯಾಕಂದ್ರೆ ಅದರಲ್ಲಿ ನನ್ಗೂ ನೇಮ್ ಬರ್ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆಮೇಲೆ ಅವ್ರ ವಿಷನ್ಗೆ ನಾನು ಸಪೋರ್ಟ್ ಮಾಡಬೇಕು, ಅದನ್ನು ನನ್ನ ರೆಸ್ಪಾನ್ಸಿಬಿಲಿಟಿ. ಸೊ ಅದಕ್ಕೋಸ್ಕರ ನಾವು ಆ ಡೈರೆಕ್ಟರ್ದು ಹೆಂಗಿದೆ ಸ್ಕ್ರೀನ್ ಪ್ಲೇ ಇರ್ಬೋದು ಅಥವಾ ಶಾರ್ಟ್ ಡಿವಿಷನ್ ಇರ್ಬೋದು, ಅದನ್ನ ನಾವು ಮುಂಚೆನೆ ಪ್ರಿಪೇರ್ ಆಗಿದ್ವಿ. ಇವತ್ತು ಏನ್ ಶೂಟ್ ಮಾಡ್ತೀವಿ ಅದಕ್ಕೆ ಮುಂಚೆನೆ ಪ್ರಿಪೇರ್ ಆಗ್ಬಿಟ್ಟು ನೀಟಾಗಿ ಲೊಕೇಶನ್ಗೆ ಹೋದ್ಮೇಲೆ ಅದನ್ನ ಏನ್ ಬೇಕು ಅದನ್ನ ಶೂಟ್ ಮಾಡ್ಕೊಂಡು ಆಮೇಲೆ ಎಕ್ಸ್ಟ್ರಾ ಬ್ಯೂಟಿಗೆ ಏನಾದ್ರು ಬೇಕು ಅಂತಂದ್ರೆ ಅದನ್ನ ಕ್ಯಾಪ್ಚರ್ ಮಾಡ್ಕೋತಿದ್ವಿ ಎಕ್ಸ್ಟ್ರಾ ಟೈಮ್ ಇದ್ರೆ. ಸೊ ಅದೇ ತರ ಹೋಯ್ತು. ಆಮೇಲೆ ಮೂವಿಗೆ ಏನ್ ಬೇಕು, ಟೆಕ್ನಿಕಲಿ ಏನ್ ಬೇಕು, ಖಂಡಿತ ಪ್ರೊಡ್ಯೂಸರ್ ಕಮ್ ಡೈರೆಕ್ಟರ್ ಅವರೇ ಆಗಿರೋದ್ರಿಂದ ಇಕ್ವಿಪ್ಮೆಂಟ್ಸ್ ಇರ್ಬೋದು, ಬೇರೆ ಸೆಟ್ ಇದಿರ್ಬೋದು, ಕಂಪ್ಲೀಟ್ ಆಗಿ ಅದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನಾವು ಲೊಕೇಶನ್ ಅಷ್ಟೇನೆ ತುಂಬಾ ಸುತ್ತಾಡಿದೀವಿ ಈ ಲೊಕೇಶನ್ ಸಿಗಕ್ಕೆ. ಇದಕ್ಕಿಂತ ಮುಂಚೆ ಆಲ್ ಓವರ್ ಕರ್ನಾಟಕ ಎಲ್ಲ ನಾರ್ತ್ ಕರ್ನಾಟಕದಿಂದಾನು ಸರ್ಚ್ ಮಾಡಿ, ಅದೇ ಅವ್ರು ಹೇಳ್ದಂಗೆ 3000 ಕಿಲೋಮೀಟರ್ ಜರ್ನಿ ಮಾಡಿದೀವಿ. ಆಮೇಲೆ ಫೈನಲಿ ಇದು ಸಿಕ್ತು ನಮ್ಗೆ, ನಮ್ಮ ಅದೃಷ್ಟ ಅನ್ನೋ ಅನ್ಬೋದು. ಸೊ ಈ ತರ ನಮ್ ಜರ್ನಿ ಈ ತರ ಇತ್ತು. ಇವಾಗ ಟೀಸರ್ ರಿಲೀಸ್ ಆಗಿದೆ, ಅದ್ರ ಸಕ್ಸಸ್ ನೋಡಿದ್ರೆ ಖುಷಿ ಆಗ್ತಿದೆ ನಮ್ಮ ವರ್ಕ್ಗೂ, ಇಷ್ಟು ವರ್ಕ್ ಮಾಡಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತ. ಸೊ ಇದಕ್ಕೆಲ್ಲ thanks ಹೇಳ್ಬೋದು.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
60 ಡೇಸ್ ಆಗಿದೆ ಸರ್.
ಈ ಸಾಂಗ್ಗೆ ಎಷ್ಟು ದಿವಸ ಶೂಟ್ ಮಾಡಿದ್ರಿ?
ಈ ಡೇ ಎಷ್ಟಾಯಿತು, ನೈಟ್ ಎಷ್ಟು?
ಇದು 3 ದಿನ ಮಾಡಿದ್ದೀವಿ ಸರ್, ಡೇ ಅಂಡ್ ನೈಟ್ ಆಗಿದೆ. ಒಂದು ನೈಟು ಆಮೇಲೆ 2 ಡೇ ಆಗಿದೆ.
ಬೇರೆ ಸಿನಿಮಾ ಯಾವ್ದು ಮಾಡಿದ್ದೀರಾ?
ನಂದಿದು 10th movie sir. ಗೋರಿ ಮಾಡಿದ್ದೆ, ಆಮೇಲೆ ಸಂಭ್ರಮ, ಆಮೇಲೆ ಗೋಸ್ಟಲ್ಲಿ ಸೆಕೆಂಡ್ ಯೂನಿಟ್ ಕ್ಯಾಮ್ರಾ ಮಾಡಿದ್ದೆ, ಆಮೇಲೆ ವಾಮನ ಮಾಡಿದ್ದೆ. ಸೊ ಇದು ನಂದು 10th cinema. So next ಇನ್ನು ಶೂಟಲ್ಲಿದೆ ಬೇರೆ ಪ್ರಾಜೆಕ್ಟ್ಗಳು.
ಆ ನೈಟ್ ಎಫೆಕ್ಟು ಟೀಸರಿಗೆ ನೋಡಿದ್ವಲ್ಲ, ಆ ಪ್ಯಾಟ್ರನ್ಲೇ ಇರುತ್ತಾ ಬಹುತೇಕ ಸಿನಿಮಾ?
ಆ movie colour tone ಅದೇ ಥರ ಇದೆ.
Dark shade, full dark shade.
ಹಾ, ಸಾಂಗ್ ಮಾತ್ರ ನಮಗೆ ಕಲರ್ಫುಲ್ ಆಗಿ, ಯಾಕಂದ್ರೆ ಅದು ಲವ್ ಕಮ್ಮಿ ಇದ್ರದ್ದು ಬರುತ್ತೆ, ಸಿಚುವೇಶನ್ ಬರೋದ್ರಿಂದ ಕಲರ್ಫುಲ್ ಆಗಿದೆ.
ಹ್ಞೂ,
ಅದು ಬಿಟ್ಟರೆ ಮೂವಿ ಕಂಪ್ಲೀಟ್ ಇದೇ ಟೋನಲ್ಲೇ ಬರುತ್ತೆ.
ಡಾರ್ಕ್ ಇದರಲ್ಲೇ ಇರುತ್ತೆ. Okay, thank you.
Thank you.
Okay, thank you. ಹಾಗೆ
ಆಫೀಸಲ್ಲಿ ಹೀಗೆ ವರ್ಕ್ ಮಾಡುವಾಗ ವಾಟ್ಸಪ್ ಗ್ರೂಪ್ ನೋಡುವಾಗ ನಮ್ಮ ಶೂಟ್ ಆಗಿತ್ತು. ನೋಡುವಾಗ ನಮ್ಗೆ ಕಾರ್ಕಳ ವಿಭಿನ್ನ ರೀತಿಯಲ್ಲಿ, ಕಾರ್ಕಳ ಕಣಂಜಾರು ಅಂದ್ರೆ ಅಲ್ಲೊಂದು ಪಟ್ಟದ ಮನೆ ಉಂಟಂತ ಡಿಫ್ರೆಂಟ್. ಅಂದ್ರೆ ಅಲ್ಲಿ ಶೂಟ್ ಮಾಡುವಾಗ ಹಾಗೆ ಬಾಲು ಸರ್ ನಮ್ಗೆ ಅದು ಅಲ್ಲ ಅದು ಹೀಗೆ ಹೀಗೆ ಶೂಟ್ ಮಾಡುವಾಗ ರಾಂಗ್ ಇದ್ರು ನಮ್ಗೆ ಮಿಸ್ಟೇಕ್ ಆದ್ರೂ ಕರೆಕ್ಟ್ ಮಾಡಿ ಸಜೆಷನ್ ಮಾಡ್ತಿದ್ರು. ಮತ್ತೆ ಶೂಟ್ ಆದ ಕೂಡಲೇ ನಮ್ಗೆ ಎಂತ ಯಾರಿಂದ ಎಂತ ಸಪೋರ್ಟ್ ಬೇಕು ಎಲ್ಲರೂ ಬಾಲು ಸರ್ ಅವರು ಸಪೋರ್ಟ್ ಮಾಡ್ತಿದ್ರು. ಆದ ನಂತರ ಟ್ರೈಲರ್ ನೋಡಿದ ನಂತರ, ಸಾರಿ ಟೀಸರ್ ನೋಡಿದ ನಂತರ ನಮ್ಗೆ ಗೂಸ್ ಬಂಪ್ ಬಂತು.
ಏನು ನಿಮ್ಮ ಕ್ಯಾರೆಕ್ಟ್ರ್ ಏನು?
ನೀವು ಕೂಡ ಮೂಲತಃ ಕಾರ್ಕಳದವರೇ ಅಂತ ಕೇಳ್ಪಟ್ಟು, ಸೊ ನಿಮ್ಮೂರ್ ಬಗ್ಗೆ ಮಾಡುವಂತ ಒಂದು ಸ್ಟೋರಿ ಅಂತ ಹೇಳಿದ್ರು ಸರ್, ಅದ್ರ ಬಗ್ಗೆ ಒಂದ್ ಸ್ವಲ್ಪ
ಹೌದು.
ಈ ಥರ ಕ್ವಶನ್ ನಾನು ಹೇಳ್ತೀನಿ.
ಮಾತಾಡಿ.
ಅವರು ಮೊದಲನೇ ಪ್ರೆಸ್ ಮೀಟು ಸ್ವಲ್ಪ ನರ್ವಸ್ ಆಗ್ತವ್ರೆ.
ಅಲ್ಲ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಇವರೇ.
ಪಾತ್ರ ಅದೇ, ನಾವು ಆಡಿಷನ್ ಮಾಡುವಾಗ ಅವರು ನಮ್ಮನ್ನು ನೋಡಿ ಲುಕ್ ವೈಸ್, ಅದ ನಂತರ ಕೆಲವೊಂದು ಸಜೆಸ್ಟ್ ಎಲ್ಲ ಮಾಡಿದ್ರು. ಅಂದ್ರೆ ಒಂದು ಆರ್ಟಿಸ್ಟ್ ಯಾವ ತರ ಇರಬೇಕು, ಏನು ಸಜೆಷನ್, ಅಥವಾ ಅಲ್ಲಿ ಶೂಟ್ ಮಾಡುವಾಗ ಯಾವ ತರ ಇರಬೇಕು ಏನಂತ.
ಅಲ್ಲ, ಪಾತ್ರದ ಬಗ್ಗೆ ಹೇಳಿ.
ಪಾತ್ರ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಡಿಫ್ರೆಂಟ್ ಆಗಿ ಇದೆ. ಸೊ ಅದರಲ್ಲಿ ಏನಂತ ನೀವು ಡೈರೆಕ್ಟ್ ಮೂವಿ.
ಓಕೆ ಬಿಡಿ, ಆಯ್ತು, ಸರಿ ಸಾಕು.
ಅದೇ ನಂಗೆ ಹೇಳ್ಬಿಟ್ಟಿದ್ರೆ ಆಗೋಗ್ಬಿಡಿ.
ಅದೇ ಹೇಳ್ತಾ
ಮೂವಿಲೇ ನೋಡಿ ಅಂತಂದಿದ್ರೆ ಆಗೋಗ್ಬಿಡಿ.
ಎಲ್ಲರಿಗೂ ನಮಸ್ತೆ. ಅಂತೆ ಸಾರಿ, ಸ್ವಲ್ಪ ಲೇಟ್ ಆಯ್ತು. ಸೊ ಟೀಸರ್ ನೋಡಿದ್ರಿ ಕಣಂಜಾರು. ಮೇಯ್ನ್ ಆಗಿ ಹೇಳ್ಬೇಕು ಅಂದ್ರೆ ನಂಗೆ ನಿಜವಾಗ್ಲೂ ಸ್ವಲ್ಪನೂ ಹೋಪ್ ಇರ್ಲಿಲ್ಲ. ಫ್ರಾಂಕ್ ಆಗಿ ಹೇಳ್ತಾ ಇದ್ದೀನಿ, because ಹೊಸ ಟೀಮು ಹೇಗ್ ಮಾಡಿರ್ತಾರೋ ಏನೋ ಅಂತ ಒಂದು ಭಯ ಅನ್ನೋದಕ್ಕಿಂತ ನನ್ನ ಮೈಂಡಲ್ಲೇ ಇರ್ಲಿಲ್ಲ. ಓಕೆ, ಒಂದು ಟೀಸರ್ ಕಟ್ ಮಾಡ್ತಾರೆ, ರಿಲೀಸ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡ್ಬಿಟ್ಟು ತುಂಬಾ ಚೆನ್ನಾಗಿದೆ, ನಿನ್ನನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ಅಂದ್ರೆ ಡಿಫ್ರೆಂಟ್ ಆಗಿದೆ ಟೀಸರು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರು. ಸೊ ಅದಕ್ಕೆ ನನ್ನ ಕಡೆಯಿಂದ ನಮ್ಮ ಟೆಕ್ನಿಷಿಯನ್ಸ್ಗಳಿಗೆ ಸೊ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನನ್ ಸಾಂಗ್ ನೋಡಿಲ್ಲ, ಸಾಂಗು ತುಂಬಾ ಚೆನ್ನಾಗಿ ಬಂದಿರುತ್ತೆ. ತುಂಬಾ ಟೆಕ್ನಿಕಲಿ ತುಂಬಾ ಸ್ಟ್ರಾಂಗ್ ಇರುವಂತ ಟೀಮ್ ಇದು. ಯಾಕೆಂದ್ರೆ ಹೊಸ ಟೀಮು ಹೇಗಿರುತ್ತೋ ಏನೋ ಒಂದು ಭಯ ಇರುತ್ತೆ. ತುಂಬಾ ಟೆಕ್ನಿಕಲಿ ಸ್ಟ್ರಾಂಗ್ ಇದ್ದಾರೆ. ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, ಆ ಒಂದು ಈ ಸಿನಿಮಾಟೋಗ್ರಫಿ ನೋಡಿದ್ರೇನೆ ಗೊತ್ತಾಗುತ್ತೆ ಅಷ್ಟು ಸ್ಟ್ರಾಂಗ್ ಆಗಿ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. Thank you sir. ಆಮೇಲೆ ಡೈರೆಕ್ಟರ್ ಸರ್ ತುಂಬಾ ಪ್ಯಾಷನ್ ಇರುವಂತ ಡೈರೆಕ್ಟರು. ಅಂದ್ರೆ ಅವರು ಪ್ರೊಡಕ್ಷನ್ ಆಗಿರ್ಬೋದು, ಡೈರೆಕ್ಷನ್ ಮತ್ತೆ ಹೀರೋ ಆಗಿ ಕೂಡ ಮಾಡ್ಬೇಕು. ಸೊ ಚಾಲೆಂಜಿಂಗ್ ರೋಲೇ ಅನ್ಸುತ್ತೆ. ಮೂರನ್ನೂ ಮಾಡೋದು ತುಂಬಾ ತುಂಬಾ ಚಾಲೆಂಜು. ಯಾಕಂದ್ರೆ ಸೆಟ್ ಅಲ್ಲೂ ನಾನು ತುಂಬಾ ಸಲ ಜಗಳ ಮಾಡಿದ್ದೀನಿ ಸರ್ ಹತ್ರ. ಸೊ ಸ್ವಲ್ಪ ಪ್ರಾಬ್ಲಮ್ ಆಗೋದ್ರಿಂದ, ಯಾಕಂದ್ರೆ ಎಲ್ಲ ಅವರಿಗೆ ಮೈಂಡ್ ಅಲ್ಲಿ ಎಲ್ಲಾನು ಅವರೇ ಮಾಡ್ಬೇಕಾಗುತ್ತೆ. ಸೊ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಆರ್ಟಿಸ್ಟ್ಗಳಾಗಿ. ಸೊ ಈ ತರ ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ ಈ ಸಿನಿಮಾ ಟೀಸರ್ ನೋಡಿ ತುಂಬಾನೇ ಇಷ್ಟ ಆಯ್ತು. ಒಂದು ಆಮೇಲೆ ಈ ಸಿನಿಮಾದಲ್ಲಿ ನಾನು ಒಂದು ಕ್ಯಾಮಿಯೋ ರೋಲ್, ಗೆಸ್ಟ್ ರೋಲ್ ತರ ಮಾಡ್ತಾ ಇರೋದು. ನಾನು ಸ್ವಲ್ಪ ಸೀನ್ಗಳಲ್ಲಿ ಮತ್ತೆ ಒಂದು ಸಾಂಗ್ ಅಲ್ಲಿ ಕಾಣಿಸ್ಕೋತೀನಿ. ಇದು ತುಂಬಾ ಸ್ಪೆಷಲ್ ಇರುವಂತಹ ಸಾಂಗು. ಸೊ ನಂಗೆ ತುಂಬಾ ಇಷ್ಟ ಆಯ್ತು ಸಾಂಗು ಮತ್ತೆ ಮೂವಿ. ಸೊ ಎಲ್ಲಾ ಟೀಮ್ಗೆ ನನ್ನ ಕಡೆಯಿಂದ ಆಲ್ the very best ಅಂತ ಹೇಳಕ್ ಇಷ್ಟಪಡ್ತೀನಿ.
ನೀವು ಇಲ್ಲಿ ಫುಲ್ ಫ್ಲೆಜ್ ಹೀರೋಯಿನ್ ಅಲ್ವಾ?
ಅಂದ್ರೆ ಅದು ಅಷ್ಟೇ ಬೇಕಾಗುತ್ತೆ ಸಿನಿಮಾಗಳಲ್ಲಿ ಫುಲ್ ಕಾಣಿಸ್ಕೊಳ್ಳೋದಕ್ಕಿಂತ. ಒಂದೊಂದು ಸಿನಿಮಾದಲ್ಲಿ ಹೀರೋಯಿನ್ ಇರಲ್ಲ, ಬಟ್ ಈ ಸಿನಿಮಾಗೆ ಇಷ್ಟೇ ಹೀರೋಯಿನ್, ಇಷ್ಟೇ ಪಾತ್ರಕ್ಕೆ ಇಷ್ಟಕ್ಕೆ ಬೇಕಾಗಿರುತ್ತೆ. ಸೊ ಆ ತರ ನಾನು ಕಾಣಿಸ್ಕೋತೀನಿ. ಯಾಕಂದ್ರೆ ಇವಾಗ ನಾನು ಹೇಳ್ಬೋದು ಫುಲ್ ಫ್ಲೆಡ್ಜ್ ಅಲ್ಲಿ ಫುಲ್ ಸಿನಿಮಾದಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು, ನಾಳೆ ದಿನ ಸಿನಿಮಾ ನೋಡಿದಾಗ ಎಲ್ರಿಗೂ ಗೊತ್ತಾಗೇ ಆಗುತ್ತೆ. ಸೊ ನಾನೇನ್ ಅದನ್ನ ಇರ್ಬೇಕು ಅದನ್ನ ಹೇಳೇ ಬಿಡ್ತೀನಿ. ಸೊ ನಾನ್ ಇದೀನಿ, ಈ ಪಾತ್ರ ಅವಳು ಬೇಕಾಗಿತ್ತು, ಎಷ್ಟು ಬೇಕೋ ಅಷ್ಟೇ ಬೇಕು, ಅಷ್ಟರಲ್ಲಿ ಅವಳು ಅಷ್ಟು ಮೋಡಿ ಮಾಡ್ತಾಳೆ. ಆ ಕ್ಯಾರೆಕ್ಟರ್ ಆಗಿರ್ಬೋದು, ಆ ಸಾಂಗ್ ಅಲ್ಲಿ ತುಂಬಾ ಡಿಫ್ರೆಂಟ್ ಗೆಟಪ್ ಇದೆ, ತುಂಬಾ ಡಿಫ್ರೆಂಟ್ ಗೆಟಪ್. ಅಷ್ಟರಲ್ಲಿ ನಂಗೆ ಇವರು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸೀನಲ್ಲಿ, ಸಿನಿಮಾದಲ್ಲಿ. ಸೊ ಆಯ್ತಾ?
ಎಷ್ಟು ದಿವಸ ಶೂಟ್ ಮಾಡಿದ್ರಿ ನೀವು?
ಶೇಡ್ಸ್ ಏನೋ ಇದೆಯಾ ಅಂತ.
ಹೌದು ಸರ್, ತುಂಬಾ ಶೇಡ್ಸ್ ಇದೆ ಸಿನಿಮಾದಲ್ಲಿ.
ಯಾಕಂದ್ರೆ ಅದು ಟೀಸರ್ ನೋಡಿದಾಗ ಅನ್ಸುತ್ತೆ ಅದು ಗೆಟಪ್.
ಹೌದು ಹೌದು, ಅದೇನೆ ಸಿನಿಮಾದ ಒಂದು ಇದು ಇದ್ರಲ್ಲೇ ಸ್ಟಾರ್ಟ್ ಆಗೋದು. ಸೊ ತುಂಬಾ ಒಂದು ತೂಕ ಇರುವಂತ ಪಾತ್ರ ಇದು, ತುಂಬಾ ತೂಕ ಇರುವಂತ ಪಾತ್ರ.
ನೀವು ಎಷ್ಟು ದಿವಸ ಶೂಟಿಂಗ್ ಮಾಡ್ತೀರಿ ಹಂಗಾರೆ?
ಸರ್ ಸಾಂಗ್ ಒಂದ್ 3 ದಿನ, ಸೀನ್ ಒಂದು 3 ಡೇಸ್ 4 ಡೇಸ್ ಮಾಡಿರ್ಬೇಕು ನನ್ ಸೀನು. ಸೊ ಇಡೀ ಸಿನಿಮಾ ನಂಗೆ ಗೊತ್ತಿಲ್ಲ.
ಇಡೀ ಸಿನಿಮಾದಲ್ಲಿ ಆಯಿತು. ಎಷ್ಟು ಎಷ್ಟು ದಿನ ಶೂಟಿಂಗ್ ಆಯಿತು?
ಅದೇ ಸಾಂಗ್ 3 ಡೇಸ್ ಶೂಟ್ ಆಯ್ತು, ಸೀನ್ ಒಂದ್ 3-4 ಡೇಸ್ ಆಯ್ತು.
ಸಾಂಗ್ ನೋಡಿಲ್ಲಲ್ಲ ನೀವು?
ನಾನು ನೋಡಿಲ್ಲ, ಬಟ್ ಅದ್ ಸಿನಿಮಾದಲ್ಲಿ ನೀನು ಚೆನ್ನಾಗಿದೆ ಸರ್, thank you.
ಸಾಂಗ್ ನೋಡಿ, ರೊಮ್ಯಾಂಟಿಕ್ ಆಗಿದೆ.
ಎಲ್ಲರೂ ನಮಗೇನ್ ಗೊತ್ತಾ ಸರ್, ನೀವು ಇಷ್ಟಪಟ್ಟು ಜನಗಳಿಗೆ ತಲುಪಿಸುವಂತ ಕಾರ್ಯಕ್ರಮ ನೀವು ಮಾಡ್ತೀರಾ. ಸೊ ನಿಮ್ಮೆಲ್ಲರಿಗೂ thank you so much. ಇವಾಗ ನಾವ್ ಏನೇ ಮಾಡಿದ್ರು ನಿಮ್ ಮೂಲಕನೇ ನಾವು ಇವಾಗ ಜನಗಳಿಗೆ ತಲುಪಿಸುವಂತ ಕಾರ್ಯ ಮಾಡ್ತೀವಿ. ಸೊ ನಿಮ್ಗೆಲ್ಲರಿಗೂ thank you, thank you so much.
ನಿರ್ದೇಶಕರ ಹೆಂಗ್ರೆ ನಾಯಕಿದು ಚಿಕ್ಕ ಪಾತ್ರನ ಸಿನಿಮಾದಲ್ಲಿ, ಬೇರೆ ಇನ್ಯಾರು ಆ ಜಾಗಕ್ಕೆ ಬರ್ತಾರ?
ಸರ್ ಚಿಕ್ಕ ಪಾತ್ರ ಅನ್ನೋದಕ್ಕಿಂತ ಅವಳೇ ನಾಯಕಿ ಆದ್ರೂ ಅವಳು ಇಷ್ಟಿರುತ್ತೆ ಅಂತ ಹೇಳಿದ್ದು ನಾನು. ಅಂದ್ರೆ
ಅಲ್ಲ, ಅವ್ರು ಹೇಳಿ, ಅವ್ರೇನು what is
ಅಂದರೆ ಎಲ್ಲ ಅವ್ರವ್ರ ಕ್ಯಾರೆಕ್ಟರ್ ಪ್ಲೇ ಆಗುತ್ತೆ. ಅದರಲ್ಲಿ ಭಾಳ ಮುಖ್ಯವಾದ್ದು ಇದ್ರ ಯಾಕೆ ಇವ್ರ ಜರ್ನಿಗೆ ಬಂದು ಹೇಳ್ತೀನಿ ನಾನು. ಮೊದಲನೇದಾಗಿ ನಾನು ಅಪೂರ್ವವ್ರಿಗೆ ಭಾಳ thanks ಹೇಳ್ತೀನಿ. ಯಾಕೆಂದರೆ ಅವ್ರಿಗೆ ಒಂದು ಕಾಲ್ ಶೀಟ್ ಅಂತ ಕರೆದ್ರೆ, ಒಂದು ಡೇ ಅಂತ ಕರೆದ್ರೆ, ಬೆಳಿಗ್ಗೆ 7 ಗಂಟೆಗೆ ಕರೆದ್ರು ನೆಕ್ಸ್ಟ್ ಡೇ ಮಾರ್ನಿಂಗ್ 5:30ವರೆಗೂ ಶೂಟ್ ಮಾಡ್ತೀನಿ. ಅವ್ರಿಗೆ ಒಂದು ಸ್ವಲ್ಪನೂ ಎನರ್ಜಿ ಡ್ರಾಪ್ ಆಗದಂಗೆ ಅಷ್ಟೇ ನಗುಮುಖದಲ್ಲಿ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಯಾಕಂದ್ರೆ ಆ ಥರ ಎನರ್ಜಿ ನನಗೆ ಭಾಳ ತುಂಬಿದ್ರು ಅವರು. ಯಾಕಂದ್ರೆ ನನಗೆ ಸ್ವಲ್ಪ ಇರ್ಸು ಮುರ್ಸು ಅನಿಸ್ತಾ ಇತ್ತು. ಯಾಕಂದ್ರೆ ಬರೀ ಒಂದು ಡೇ ಕಾಲ್ ಶೀಟ್ ಅಂತ ಕರೆದಿದ್ದೀನಿ, ಮತ್ತೆ ಹೇಗೆ ನೈಟ್ ಒಂದು 9 ಗಂಟೆ ಒಳಗೆ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಅದು ನೆಕ್ಸ್ಟ್ ಡೇ ಮಾರ್ನಿಂಗ್ ವರೆಗೂ ಆಗ್ತಾ ಇತ್ತು. ಅವ್ರು ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳದೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಅದಕ್ಕೆ ನಾನು ಅವತ್ತು ಅಲ್ಲೂ thanks ಹೇಳಿದೆ, ಬಟ್ ಇಲ್ಲೂ ಹೇಳ್ತೇನೆ. ಯಾಕಂದ್ರೆ ಅವ್ರ ಹತ್ರ ನನಗೆ ಅಂದ್ರೆ ಸ್ವಲ್ಪ ಅವ್ರಿಗೆ ಜಗಳ ಅಂತ ಹೇಳ್ತಾರೆ, ಬಟ್ ಅದು ಯಾವತ್ತೂ ನಾನು ಜಗಳ ಅಂತ ಅನ್ಕೊಂಡೇ ಇಲ್ಲ. ನನ್ನ ಮಾತು ಕಮ್ಮಿ ಫಸ್ಟ್ ಆಫ್ ಆಲ್ ಬೇರೆ ಇದರಲ್ಲಿ ಅಂದ್ರೆ ಹಂಗಾಗಿ ಇವ್ರು ಬಹಳ ಚೆನ್ನಾಗಿ ಸಪೋರ್ಟ್ ಆಯ್ತು ಇವ್ರ ಕಡೆಯಿಂದ. ಆಮೇಲೆ ಇವರು ಅಪೂರ್ವ ಕ್ಯಾರೆಕ್ಟರ್ ಅಂದ್ರೆ ಈಗ ನನಗೆ ಯಾಕಂದ್ರೆ ಇದೇ ತರ ತುಂಬಾ ಬ್ಯೂಟಿಯಾಗಿರುವಂತವ್ರು ಬೇಕಿತ್ತು. ನಾನು ತುಂಬಾ ಜನ ಅಪ್ರೋಚ್ ಮಾಡಿದೆ, ಬಟ್ ಏನಂದ್ರೆ ಎಲ್ಲರೂ ಓಕೆ ಆಗ್ತಾ ಇದ್ರು, ನನ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರ್ಲಿಲ್ಲ. ನನಗೆ ಆ ಪಾತ್ರಕ್ಕೆ ಅಪೂರ್ವನ ನೋಡ್ಕೊಂಡು ಅವ್ರ ಜೊತೆ 2 ಮೀಟಿಂಗ್ ಆದ್ಮೇಲೆ ಎಸ್ ಇವರೇ ಬೇಕು ಅಂತ ನಾನು ಫಿಕ್ಸ್. ಯಾಕೆಂದ್ರೆ ಅವರು ಹೇಳ್ದಂಗೆ ನಮ್ಮ ಹೊಸ ಟೀಮ್ ಸ್ವಲ್ಪ ಅವರು ಫಸ್ಟ್ ಮೀಟಿಂಗ್ ಅಲ್ಲಿ ಓಕೆ ಮಾಡ್ಲಿಲ್ಲ, ಹೊಸ ಟೀಮ್ ಇವರು ಹೆಂಗೋ ಏನು ಎತ್ತ ಅಂತ. ಸೊ ನಾ ಈ ಡೀಟೇಲಿಂಗ್ ಆಗಿ ಹೇಳಕ್ಕೆ ಅಥವಾ ನಾವು ಕ್ಯಾರೆಕ್ಟರೈಸೇಷನ್ ಹೇಳಕ್ ಶುರು ಮಾಡಿದ್ಮೇಲೆ ಅಥವಾ ಒಂದಷ್ಟು ಪ್ರೆಸೆಂಟೇಷನ್ ತೋರ್ಸಿದ್ಮೇಲೆ ಅವರು ನನ್ನನ್ನ ಒಪ್ಕೊಳ್ಳೋಕೆ ಶುರು ಮಾಡಿದ್ರು. ಅದು 50-50 ನಲ್ಲೇ ಒಪ್ಕೊಂಡ್ರು ಅಂತ ಅನ್ಕೋತೀನಿ. ಯಾಕಂದ್ರೆ ಈಗ ಹೇಳ್ತಾಗಲೇ ಗೊತ್ತಾಗ್ತಿರೋದು. ಬಟ್ ಅವ್ರು ಏನು ಯಾವ್ದು ರಶಸ್ ನೋಡಿರ್ಲಿಲ್ಲ. ಬಟ್ ಅವರು ಈಗ ಅವರು ಸಾಂಗ್ ನೋಡಿದ್ರೆ ನನಗೂ ಖುಷಿ ಆಗ್ತಾ ಇತ್ತು, ಅವ್ರು ಎಷ್ಟು ಬ್ಯೂಟಿಯಾಗಿ ತೋರಿಸಿದೀನಿ ಅನ್ನೋದನ್ನ. ಬಟ್ ಅವ್ರಿಗೆ ಹೇಳ್ತೀನಿ, ಅವರು ನನ್ಗೆ one of the main support ಅಂತ ಅನ್ಕೋತೀನಿ ಸಿನಿಮಾದಲ್ಲಿ.
ಅದೇ ಸಿನಿಮಾದಲ್ಲಿ ಮೇನ್ ಆಕ್ಟಿವಿಟಿ ಏನು, ಮೇನ್ ಡೆವಲಪ್ಮೆಂಟ್ ಏನು, ಕ್ರಕ್ಸ್ ಆಫ್ the cinema ಏನು?
ಇದೊಂದು ಥ್ರಿಲ್ಲರ್ ಸಿನಿಮಾ.
ಸರ್, ಇದು ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ, ಆಕ್ಷನ್ ಇದೆ.
ಅಲ್ಲ, ಅದೆಲ್ಲ ಆಗಕ್ಕೆ ಏನೋ ಒಂದು ಕಾರಣ ಇರ್ಬೇಕಲ್ಲ, ಥ್ರಿಲ್ಲರ್ ಆಗಕ್ಕೆ, ಸಸ್ಪೆನ್ಸ್ ಆಗಕ್ಕೆ.
ಯಾವುದು ಸರ್? ಎಸ್
ಅದು ಸಿನಿಮಾ, ಅದೇ ಥ್ರಿಲ್ಲರ್ ಸಿನಿಮಾದ ನೋಡ್ಬೇಕು.
ಅಲ್ಲಪ್ಪ, ಆ ಏರಿಯಾನಲ್ಲೇ ಶೂಟ್ ಮಾಡಿ, ಆ ಮನೆಯಲ್ಲೇ ಶೂಟ್ ಮಾಡಿ ಇಡೀ ಸಿನಿಮಾ ಮಾಡಿದ್ದೀನಿ ಅಂತ ಹೇಳಿದ್ರಿ ನೀವು.
Yes sir.
ಇಲ್ಲ, ಕಂಪ್ಲೀಟ್ ಆ ಮನೇಲಿ ಆಗಿಲ್ಲ, ಅದಕ್ಕೆ ಕನೆಕ್ಟ್ ಆಗುತ್ತೆ.
ಸರ್
ಒನ್ ಲೈನ್ ಏನು ಅಂತ ಏನು ಹೇಳಕ್ಕೆ ಸಿನಿಮಾ?
ಸರ್, ಈಗ ನಿಮಗೆ ಟೀಸರ್ ಬಿಟ್ಕೊಟ್ಟಿದ್ದೀನಿ ನಾನು, ಸಾಂಗು ಬಿಟ್ಕೊಟ್ಟಿದ್ದೀನಿ.
ಅದು ಹೇಳಕ್ ರೆಡಿ ಇಲ್ಲ ಇವಾಗ ಅಂತ ಅರ್ಥ.
ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಅದು ನಿಮ್ಗೆ ಇಷ್ಟು ಯುನೀಕ್ ಆಗ್ಲೇ ಹೇಳಿದೆ, ನಿಮ್ಗೆ ಯುನೀಕ್ ಬ್ಯೂಟಿ ಏನಿದೆ ಸಿನಿಮಾದಲ್ಲಿ ತೋರ್ಸಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಇದೆಷ್ಟು ಇಷ್ಟ ಆಯ್ತು, ಇದಕ್ಕಿಂತ 10 ಪಟ್ಟು ನಿಮ್ಗೆ ಇಷ್ಟ ಆಗುತ್ತೆ ನನ್ನ ಇದು.
ಅಲ್ಲ, ನಿರ್ಮಾಪಕರಾಗಿ ಅನಿವಾರ್ಯ ಸಿಚುಯೇಷನ್ ಬಂತು ಅಂದರೆ ಆ ಸಿಚುಯೇಷನ್ ಬರೋಕ್ಕೆ ಕಾರಣ ಏನು?
ಸರ್, ನಾನು ಮುಂಚೆ ನಾನು ಮಹಾನ್ ಭಾವರು ಅಂತ ಮಾಡಿದೆ.
ಹೌದು, ಓಕೆ.
ಸೊ ಇದೇ ರೀತಿಯೇ ಒಂದಷ್ಟು ನಾವು ಸ್ಕ್ರಿಪ್ಟ್ ಇಟ್ಕೊಂಡು ನಮ್ಮದೇ ಒಂದು ಟೀಮ್ ಕಟ್ಕೊಂಡು ಎಲ್ಲ ಪ್ರೊಡ್ಯೂಸರ್ಸ್ ಹತ್ರ ನಾವು ಅಪ್ರೋಚ್ ಮಾಡಿದಾಗ ನಮ್ಮನ್ನು ಅವರು ಅಂದರೆ ಹೊಸ ಟೀಮ್ ಅಂತಾನೆ ಅಥವಾ ನಮ್ಗೆ ಹೊಸಬರಿಗೆ ನಿಮಗೆ ಗೊತ್ತಿರೋಂಗೆ ಯಾರೋ ನಾವು ಅವಕಾಶ ಕೊಡಲಿಲ್ಲ. ಸೊ ಅದಾಗಿ ನಂದೇ ಒಂದು ಬಿಸ್ನೆಸ್ ರನ್ ಮಾಡ್ತಾ ಇದ್ದೆ. ಸೊ ಅದಕ್ಕೆ ನಾನು ಏನು ಮಾಡಿದೆ, ಫಸ್ಟ್ ಎಲ್ಲರೂ ಇದು ಮಾಡೋ ಬದಲು ಇದರಲ್ಲೇ ನಾ ಏನು ನಾನು ದುಡ್ದಿದ್ದೀನಿ ಅದನ್ನೆಲ್ಲ ತೊಗೊಂಬಂದು ನಾನು ಸಿನಿಮಾ ಪ್ಯಾಷನ್ಗೆ ಅಂತಲೇ ಹಾಕ್ಕೊಂಡೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು ನನ್ನ ಜರ್ನಿ. ಸೊ ಎಗೇನ್ ನಾನು ಇದನ್ನು ಕಣಂಜಾರು ಮಾಡ್ಬೇಕಾದ್ರೆ ನಾನೇನು ಆಪ್ಷನ್ ಇಟ್ಕೊಂಡೇ ಇರಲಿಲ್ಲ, ಯಾಕೆ ನಾನೇ ಮಾಡಬೇಕು ಅನ್ನೋದು ಬಂತು. ಸೊ ಇದ್ರ ಜೊತೆಲಿ ಏನಂದ್ರೆ ನಾನು ಅದೇ ಹೇಳಿದೆ ನಿಮಗೆ ಡೈರೆಕ್ಷನ್ ಮಾಡಬೇಕು ಅಂತೇನಿಲ್ಲ, ಬಟ್ ಗೆಲ್ಲಬೇಕು ಅನ್ನೋದು ಒಂದು ಹಠ ನನಗೊಂದಲ್ಲಿ ಇತ್ತು. ಸೊ ಹಂಗಾಗಿ ನಾನು ಇದೇನು ಕಷ್ಟ ಅಂತ ಯಾವತ್ತೂ ನನಗೆ ಯಾವತ್ತೂ ಅನ್ಸಿಲ್ಲ. ನಿರ್ಮಾಣ ಆಗಲಿ ಕಷ್ಟ ಅನ್ಸಿಲ್ಲ, ನಿರ್ದೇಶನ ಕಷ್ಟ ಅನ್ಸಿಲ್ಲ, ನನಗೆ ಆಕ್ಟಿಂಗ್ ಮಾಡೋದು ಕಷ್ಟ ಅನ್ಸಿಲ್ಲ. ಯಾಕೆಂದ್ರೆ ನಾನು ತುಂಬಾ ಪ್ರೀತಿಯಿಂದ ಇನ್ವಾಲ್ವ್ ಆಗಿ ಮಾಡಿದ್ದು ಇದು.
ಏನು ಬಿಸ್ನೆಸ್ ರನ್ ಮಾಡ್ತೀರಾ ನೀವು?
ಸೊ ನಾನು ಕಟಿಂಗ್ ಟೂಲ್ಸ್ ಡೀಲರ್ ನಾನು. ಸೊ ಆಲ್ಮೋಸ್ಟ್ ಏರೋಸ್ಪೇಸ್ ಕಂಪ್ನಿಗಳಿಗೆಲ್ಲ ಟೂಲ್ಸ್ ಸಪ್ಲೈ ಮಾಡ್ತೀನಿ, MNC ಕಂಪ್ನಿಗಳಿಗೆ.
Engineer?
Yes, engineer background ಅಷ್ಟೇ.
Aeronautical engineer? No, mechanical.
ಇಲ್ಲ, ಮೆಕ್ಯಾನಿಕಲ್.
ಈ ಯಾರು ರಿಲೀಸ್ ಮಾಡ್ತಾ ಇದ್ದಾರೆ?
Yes sir.
Distributor ಯಾರು?
ಸರ್, ಇನ್ನು ಯಾವುದು ಇನ್ನು ಮುಂದಿನ ಅಪ್ಡೇಟ್ಸ್ ಮುಂದೆ ಇದು ಮಾಡ್ತೀನಿ, ಅದು ಕನ್ಫರ್ಮ್ ಆಗಿಲ್ಲ.
ತೋರಿಸಿದ್ರಾ ಪಿಕ್ಚರ್ ಯಾರಿಗಾದ್ರು?
Yes sir.
Film ಯಾರಿಗಾದ್ರು ತೋರಿಸಿದ್ದೀರಾ?
ಇಲ್ಲ, ನಾನಂದರೆ ಅಂದರೆ ಇಂಡಸ್ಟ್ರಿ ಅವ್ರಿಗೆ ಯಾರಿಗೂ ತೋರಿಸಿಲ್ಲ, ನನ್ನ ಸ್ನೇಹಿತರಿಗೂ ಯಾರಿಗೂ ತೋರಿಸಿಲ್ಲ. ನನ್ನ ಸ್ನೇಹಿತರು ಫ್ರೆಂಡ್ಸ್ ಅಂತ ಒಂದು ರ್ಯಾಂಡಮ್ ಆಗಿ ಒಂದಷ್ಟು ಜನಕ್ಕೆ ಒಂದು 2 ಸರಿ ಶೋ ಮಾಡಿದೆ. ಸೊ ಅವರಿಂದ ಒಂದು ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಎಲ್ಲ ಬಂದ ಮೇಲೆ ನೆಕ್ಸ್ಟ್ ನಾನು ಸೆನ್ಸರ್ಗೆ ಹೋಗಿ ಸೆನ್ಸರಿಂದ ಆದ್ಮೇಲೆ ಫೈನಲ್ ಮಾಡ್ಕೊಂಡೆ. ಯಾಕಂದ್ರೆ ಯಾವಾಗಲೂ ನಾವು ಮಾಡಿರೋದು ಯಾವಾಗಲೂ ನಮಗೆ ಮುದ್ದು ಅನಿಸ್ತಾ ಇರುತ್ತೆ. ಸೊ ತಪ್ಪು ಒಪ್ಪುಗಳು ನಮಗೆ ಸರಿ ಅಂತ ಸರಿನೋ ತಪ್ಪು ಅಂತ ಗೊತ್ತಾಗ್ತಿರಲ್ಲ. ಸೊ ಹಂಗಾಗಿ ಒಂದಷ್ಟು ಜನ ನಾನು ಕಾಮನ್ ಆಡಿಯನ್ಸ್, ನನಗೆ ಗೊತ್ತಿಲ್ಲದಿರೋ ಒಂದು ಆಡಿಯನ್ಸ್ ಕರ್ಕೊಂಡ್ಬಂದು ಸಿನಿಮಾ ತೋರಿಸಿ ಸಿನಿಮಾ ಪ್ಲೇ ಮಾಡೋದು, ಅವರಿಂದ ಒಂದು ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬಂದರೆ ನಾವು ಮುಂದಕ್ಕೆ ಹೆಜ್ಜೆ ಇಡು. ಯಾಕೆಂದ್ರೆ ನನಗೆ ಗೆಲುವು ಅನ್ನೋದು ಬಹಳ ಮುಖ್ಯ ಆಗಿತ್ತು ಸರ್. ಸೊ ಗೆಲ್ಲಬೇಕು ಅನ್ನೋದಕ್ಕೋಸ್ಕರ ಏನೆಲ್ಲ ಪ್ರಯತ್ನ ಪಡುವ ಎಲ್ಲದೂ ಮಾಡಿದೆ. ಬಟ್ ಏನಾದ್ರು ಅವರು ನನಗೆ ಈ ನೋಡಿದ್ದು 40 ಜನದಲ್ಲಿ 2 ಸರಿ ನಾನು 40 ಜನ ನೋಡಿರೋದು ಏನಿದ್ದಾರೆ, ಸೊ ಅವರಿಂದ ನನಗೆ ಬಹಳ ಪ್ರಶಂಸೆ ಬಂತು. ಇದನ್ನು ಹೊಸಬ್ರಾಗಿ ಈ ತರ ನನಗೆ ಎಕ್ಸ್ಪೆಕ್ಟ್ ಮಾಡೇ ಇರಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಅಂತ ನನಗೆ ಬಹಳ ಚೆನ್ನಾಗಿ ಬಂದ್ಮೇಲೆ ರೆಸ್ಪಾನ್ಸ್ ಬಂದು ಮುಂದಿನ ಹೆಜ್ಜೆ ನಾನು ಇಡಕ್ಕೆ ಸ್ಟಾರ್ಟ್.
ಅಲ್ಲ, Another attempt should be 10 lakhs ಅಂತ ಹೇಳ್ತಿರಲ್ಲ, ಆರ್ಗ್ಯಾನಿಕ್ ಅಂತ ಹೇಳ್ತಿರಲ್ಲ, ಅದ್ರಲ್ಲಿ 25% ಥಿಯೇಟ್ರಲ್ಲಿ ಟಿಕೆಟ್ ತಗೊಳ್ಳೋ ಹಂಗೆ ಮಾಡಿ ಅವ್ರನ್ನ.
ಖಂಡಿತ ಸರ್, ಎಲ್ಲ ಪ್ರಯತ್ನದಲ್ಲಿ ಇದೀವಿ ನಾವು.
ಯೂಟ್ಯೂಬಲ್ಲಿ ಬರೀ ಅಲ್ಲಿ ವ್ಯೂಸ್ ಚೆನ್ನಾಗಿದೆ, 10 ಲಕ್ಷ 20 ಲಕ್ಷ ಅದೆಲ್ಲ it won't count for you in the box office. Box ಆಫೀಸಲ್ಲಿ ಗೆಲ್ಲಬೇಕು ಅಂದರೆ ನೀವು ಅವರೆಲ್ಲ ಬಂದು ಸಿನಿಮಾ ನೋಡ್ಬೇಕು.
Sir ನಾನು ಖಂಡಿತ ಸರ್, ಎಲ್ಲ ಪ್ರಯತ್ನದಲ್ಲಿ ಇದೀವಿ ನಾವು.
ಆ ಥರದ ಅಟೆಂಪ್ಟ್ ಮಾಡಿ.
Not only ನಾವು ಯೂಟ್ಯೂಬ್ ಒಂದೇ ಕಾನ್ಸಂಟ್ರೇಟ್ ಮಾಡಿಲ್ಲ, ನಾವು ಸೋಷಿಯಲ್ ಮೀಡಿಯಾನು ಬಳಸ್ಕೊಂಡಿದ್ದೀವಿ. ಮೊನ್ನೆ ನಾವು 2 ಸರಿ ಬಂದಾಗ ನಿಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದಲ್ಲೂ ಬಂದಿದೆ, TV ಚಾನೆಲ್ಸಲ್ಲೂ ಬಂದಿದೆ. ಸೊ ಎಲ್ಲ ರೀತಿಯಲ್ಲೂ ನಾನು ಬಳಸ್ಕೊಳಕ್ ಹೋಗ್ತಾ ಇದ್ದೀನಿ. ಮುಂದೆ ಹೋಗಿ ಇದು ಯಾಕಂದ್ರೆ ನಾನು ಇನ್ನೇ ಇನಿಷಿಯಲ್ ನಂದು ಸ್ಟಾರ್ಟ್ ಆಗ್ತಾ ಇದೆ, ಮುಂದೆ ಹೋಗ್ತಾ ಹೋಗ್ತಾ ಎಲ್ಲದೂ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಂದು ಹಳೇದೊಂದು ನಂದೊಂದು ಅಷ್ಟು ಅನುಭವಗಳಿದೆ. ಸೊ ಇದ್ರ ಮೇಲೆ ಹೋಗ್ತಾ, ಯಾಕೆ ನಾನು ಇದರಲ್ಲಿ ಮೊದಲೇ ನಂದು ಆಲ್ರೆಡಿ ಆಗಿದೆ, ಒಂದು ಎಕ್ಸ್ಪೀರಿಯನ್ಸ್ ಅಂತ ಆಗಿದೆ. ಸೊ ಅದರಲ್ಲಿ ಅದೇ ನನಗೆ ಎಲ್ಲ ರೀತಿಯಲ್ಲೂ ಕೊಟ್ಟಿದ್ದಾರೆ. ಫಸ್ಟ್ ಸಿನಿಮಾದಲ್ಲಿ ನನಗೆ ಎಲ್ಲ ಆ್ಯಂಗಲಲ್ಲೂ ಬಿದ್ದಿದೆ ನನಗೆ.
ಎಷ್ಟು ಹೋಯ್ತು ಆ ಸಿನಿಮಾ?
ಸರ್ ಸರ್ ಅದು ಹೋಯ್ತು ಬಂತು ಅನ್ನೋದಕ್ಕಿಂತ ಒಂದು ನಾನು ಮೊದಲನೇ ಪ್ರಯತ್ನದಲ್ಲಿ ಒಂದು ಗೆದ್ದೆ ಅಂತ ಅನ್ಕೋತೀನಿ.
ಎಷ್ಟು ಹೋಯ್ತು ಆ ಸಿನಿಮಾ?
ಯಾಕಂದ್ರೆ ನನ್ನನ್ನು ಅಪ್ಪು ಸರ್, ಶ್ರೀಮುರಳಿ ಸರ್ ನನಗೆ ಬಹಳ ಬೆನ್ತಟ್ಟಿ ನನ್ನನ್ನು ಇದು ಮಾಡಿದ್ರೆ. ನೀವು ನನಗೆ ಅದ್ರಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ ನಾನು ಈಚೆ ತೋರಿಸಿಲ್ಲ. ಅಪ್ಪು ಸರ್ ನನಗೆ ಅವತ್ತು ನಾನು ಕೇಳ್ಕೊಂಡಾಗ ನಾನು ಅವ್ರಿಗೆ ಯಾರು ಏನೂ ಅಲ್ಲ, ನಾನು ಕಾಮನ್ ಆಗಿ ಅವ್ರಿಗೆ ಅಪ್ರೋಚ್ ಮಾಡಿದ್ದು. ಅವ್ರು ಬಂದು ನನಗೆ ಅಷ್ಟು ತುಂಬಾ ಸಿಂಪ್ಲಿಫೈ ಇಂದ ನನಗೆ ಅವರಿದ್ರು, ಅದು ನನ್ಗೆ ಬಹಳ ಇನ್ಸ್ಪೈರ್ ಆಗಿದೆ ನಾನು.